ಮಾತಾಡ್ತಾರೆ ಅಕ್ಷಯ ಪತ್ರ ಅವರು.
ಪತ್ರಿಕೆಗೆ ಎಲ್ರಿಗೂ ನಮಸ್ಕಾರ.
ಮೈಕ್ ಹತ್ರ ಎತ್ಕೊಳ್ಳಿ, ಎತ್ಕೊಳ್ಳಿ ಹತ್ರ.
ಪತ್ರಿಕಾಧ್ಯಮ ಮಿತ್ರರಿಗೆ ಎಲ್ರಿಗೂ ಬೆಳಗಿನ ನಮಸ್ಕಾರ. ನಾವು ಗೋಪಾಲ್ಪುರ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು ಕೆ ಆರ್ ಕೆಂಪಾಚಾರಿ ಅಂತ ಹೇಳ್ಬಿಟ್ಟು, ಏನಪ್ಪ ಇವತ್ತಿನ ವಿಚಾರ ಫಸ್ಟ್ ಮೀಟ್ ಮಾಡ್ತಾ ಇರೋದು ಅಂತಂದ್ರೆ,
ಯಾರ್ಯಾರು ಅವ್ರ ಹೆಸರು ಹೇಳಿ ಅಲ್ಲಿ?
ಎಲ್ ಎಲ್ರದ್ದು ಹೇಳ್ಬಿಡಿ.
ಅಧ್ಯಕ್ಷರು ಎಚ್ ಎಸ್ ಸವಿತಾ ಅಂತ ಅಂದ್ಬಿಟ್ಟು, ಗೋಪಾಲ್ಪುರ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಎಚ್ ಎಸ್ ಸವಿತಾ, ಮತ್ತೆ ಗೋಪಾಲ್ಪುರ ಗ್ರಾಮಸ್ಥರು ಜಿ ಎಸ್ ಭಾನುಪ್ರಭು, ಎಸ್ ಟಿ ಜಯರಾಮ್ ಜಿಲ್ಲಾಧ್ಯಕ್ಷರು, S P S C S T ಜಿಲ್ಲಾಧ್ಯಕ್ಷರು ಜನತಾದಳ, ಮತ್ತೆ ಮಾಜಿ ಅಧ್ಯಕ್ಷರು ಗೋಪಾಲ್ಪುರ ಗ್ರಾಮ ಪಂಚಾಯತಿ ಜಿ ಎಸ್ ಶ್ರೀನಿವಾಸ್ ಅಂತ ಸಿದ್ದರಾಜು ಅಂತ ಅಂದ್ಬಿಟ್ಟು, ಮತ್ತೆ ಇನ್ನೊಬ್ರು ಗ್ರಾಮದ ಮುಖಂಡರು ಶ್ರೀನಿವಾಸ್ ಅಂತ ಅಂತ ಅಂದ್ಬಿಟ್ಟು. ಇವತ್ತಿಂದು ಪತ್ರಿಕಾಗೋಷ್ಠಿ ಕರೆದಿರೋದು ಏನಪ್ಪ ವಿಚಾರ ಅಂತಂದ್ರೆ, ಮಾನ್ಯ ಶಾಸಕರು, ಸ್ಥಳೀಯ ಶಾಸಕರು, ಮಂಡ್ಯ ವಿಧಾನಸಭಾ ಕ್ಷೇತ್ರದ ಸ್ಥಳೀಯ ಶಾಸಕರಾದ ಪಿ ರವಿಕುಮಾರ್ ಗೌಡರವರು ಕಳೆದ ದಿಶಾ ಸಭೆಯಲ್ಲಿ ಜಿಲ್ಲಾ ಪಂಚಾಯತ್ ಕಾವೇರಿ ಸಭಾಂಗಣದಲ್ಲಿ ಏನು ದಿಶಾ ಸಭೆ ದಿನ ಈ ಗೋಪಾಲ್ಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸೇರಿದ ಒಂದು ಅಕ್ರಮ ಲೇಔಟ್ ನಿರ್ಮಾಣ ಆಗೈತೆ. ಆ ನಿರ್ಮಾಣದಲ್ಲಿ ಆ ನಿರ್ಮಾಣ ಕಾರ್ಯದಲ್ಲಿ ಗೋಪಾಲ್ಪುರ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರ ಮಗ ಜಿ ಎಸ್ ಭಾನುಪ್ರಕಾಶ್ ಮತ್ತು ಪಿ ಡಿ ಒ ಸೇರಿ ಅಕ್ರಮ ಲೇಔಟ್ನಲ್ಲಿ ಭಾಗಿಯಾಗವ್ರೆ ಅಂತ ಹೇಳಿರುವಂಥದ್ದು ಸತ್ಯಕ್ಕೆ ದೂರವಾದದ್ದು. ಅವ್ರ ಹತ್ರ ಯಾವುದೇ ಪುರಾವೆಗಳೇನಾರು ಇದ್ರೆ ಬೇಕಾದ್ರೆ ಅವರು ಒಳಪಡಿಸಿ ಬೇಕಾದ್ರೆ ನಾವು ಸಿದ್ಧರಿದ್ದೀವಿ ಅಂತ ಅನ್ನೋದು ಒಂದು. ಅದಾದ್ಮೇಲೆ ನಾವು ಆಡಳಿತ ಮಂಡಳಿ ಏನಿದೀವಿ, ಗೋಪಾಲ್ಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಆಡಳಿತ ಮಂಡಳಿ ಏನ್ ನಡೆಸ್ತಾ ಇದೀವಿ, ನಾವು ಯಾವುದೇ ಅಧ್ಯಕ್ಷರ ಮಗ ಆಗ್ಲಿ, ಮಾಜಿ ಅಧ್ಯಕ್ಷರ ಮಗ ಆಗ್ಲಿ, ಸದಸ್ಯರ ಮಕ್ಕಳಾಗ್ಲಿ, ಸದಸ್ಯರದ ಕುಟುಂಬದಿಂದ ಕುಟುಂಬ ಸದಸ್ಯರುಗಳ ಕೇಳಿ ನಾವು ಆಡಳಿತ ನಡೆಸ್ತಾ ಇಲ್ಲ. ನಾವು ಕಾನೂನಾತ್ಮಕವಾಗಿ ಭಾರತ ಸಂವಿಧಾನದಲ್ಲಿ ಯಾವ ತರ ಕಾನೂನು ಇದೆ ಆ ಕಾನೂನಾತ್ಮಕವಾಗಿ ನಾವು ಕಾನೂನು ಚೌಕಟ್ಟಲ್ಲಿ ಆಡಳಿತ ನಡೆಸ್ತಾ ಇದ್ದೀವಿ. ಈ ಇಲ್ಲ ಸಲ್ಲದ ಆರೋಪ ಮಾಡ್ಕೊಂಡು ಶಾಸಕರು ಏನಕ್ಕೆ ಈ ತರ ಹೇಳಿಕೆ ಕೊಟ್ಟರು ಅಂತ ನಮಗ್ ಗೊತ್ತಿಲ್ಲ. ಮತ್ತೆ ಇನ್ನೊಂದೇನಪ್ಪಾ ಅಂದ್ರೆ, ಈಗ ಈಗಾಗಲೇ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಶಾಸಕರೇ ಹೇಳ್ದಾಗೆ ದಿಶಾ ಸಭೆ ದಿನ ಶಾಸಕರು ಹೇಳಿದ್ದಾರೆ, ಅಕ್ರಮ ಲೇಔಟ್ ಗೋಪಾಲ್ಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಿರ್ಮಾಣ ಆಗದೆ ಅಂತ ಮೊದಲಿಗೆ ಅವರೇ ಹೇಳ್ಬಿಟ್ಟಿದ್ದಾರೆ. ಆ ನಿರ್ಮಾಣ ಆಗಿರೋದ್ರಿಂದ ಯಾರ್ಯಾರಿದ್ದಾರೆ ಏನಿದ್ದಾರೆ ಅಂತ ಅಂದ್ಬಿಟ್ಟು ಪೂರ್ಣಾಪರ ದಾಖಲೆ ಅವ್ರ ಹತ್ರ ಇಲ್ಲ, ಮಾಹಿತಿಗಳ ಕೊರತೆ ಇದೆ. ಕೊರತೆಯಿಂದಾಗಿ ಅವರು ಹೂವಾಪೋಹದ ಮೇಲೆ ಮಾಜಿ ಅಧ್ಯಕ್ಷರ ಮಗ ಇದರಲ್ಲಿ ಕೈವಾಡ ಇದೆ ಅಂತ ಅಂದ್ಬಿಟ್ಟು ಅವ್ರನ್ನ ಅವ್ರ ಹೆಸರನ್ನ ತಳಕಾಕಿದ್ದಾರೆ. ಅದು ತುಂಬಾ ಪ್ರಮಾದಕರ ವಿಷಯ. ಯಾಕಂದ್ರೆ ಈ ಇದರಿಂದ ಏನಾಗೈತೆ ಅಂದ್ರೆ, ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಸಾರ್ವಜನಿಕರಲ್ಲಿ ಊಹಾಪೋಹಗಳು ಎದ್ದುಬಿಟ್ಟೈತೆ. ಓ ಏನೋ ಮಾಜಿ ಅಧ್ಯಕ್ಷರ ಮಗನ ಕೈವಾಡ ಇದ್ದದನೋ, ಮಾಜಿ ಅಧ್ಯಕ್ಷರ ಮಗ ಇಡೀ ಗೋಪಾಲ್ಪುರ ಗ್ರಾಮ ಪಂಚಾಯತಿ ಆಡಳಿತ ಮಂಡಳಿಯ ಏನೋ ಒಂದು ಹ್ಯಾಂಡ್ ಓವರ್ ಇಟ್ಕೊಂಡು ಅವ್ನು ಹೇಳ್ದಂಗೆ ಅವ್ನ ಕಪ್ಪಿ ಮುಷ್ಟಿಲಿ ಕೆಲಸ ಮಾಡ್ತಾ ಇದ್ರನೋ ಗೋಪಾಲ್ಪುರ ಗ್ರಾಮ ಪಂಚಾಯತಿಲಿ ಅಂತ ಗ್ರಾಮಸ್ಥರ ಮೇ ಗ್ರಾಮಸ್ಥರುಗಳು ನಮ್ಮಗಳ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಇವತ್ತಿನ ದಿನ ಪತ್ರಿಕಾಗೋಷ್ಠಿನ ನಾವು ಕರೆದಿದ್ದೀವಿ. ಮತ್ತೆ ನಮ್ಮ ಗೋಪಾಲ್ಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಏನು ಅಕ್ರಮ ಬಡಾವಣೆಗಳು ನಿರ್ಮಾಣ ಆಗೈತೆ, ಅಕ್ರಮ ಬಡಾವಣೆ ನಿರ್ಮಾಣ ಆಗೈತೆ, ಆ ನಿರ್ಮಾಣದ ನಿವೇಶನಗಳು ಮೊದಲಿಗೆ ಮಂಜೂರು ಮಾಡಬೇಕಾಗಿರೋದು ಮೂಡಾ ಪ್ರಾಧಿಕಾರ ಮಂಜೂರು ಮಾಡಿರುತ್ತೆ. ಮೂಡಾ ಪ್ರಾಧಿಕಾರ ಮಂಜೂರು ಮಾಡಬೇಕಾದ್ರೆ ಅಲ್ಲಿ ಸ್ಥಳೀಯವಾಗಿ ಅವರು ಬಂದು ಆ ಸ್ಥಳಕ್ಕೆ ಬಂದು ಸ್ಥಳ ಮಂಜೂರು ಮಾಡಿ, ಅಲ್ಲಿ ಕಮಿಷನರ್ ಏನಿರ್ತಾರೆ ಆಯುಕ್ತರು ಸ್ಥಳ ಮಂಜೂರು ಮಾಡಿ ಎಲ್ಲ ಮಾಡಿ ಸೈಟನ್ನು ವಿಂಗಡಣೆ ಮಾಡಬೇಕು. ಏನು ಸೈಟನ್ನು ವಿಂಗಡಣೆ ಮಾಡ ವಿಂಗಡಣೆ ಮಾಡಬೇಕು ಅಂದರೆ nineteen ninety three Panchayat Raj Act ಪ್ರಕಾರ ಫೋರ್ಟೀನ್ತ್ ಪ್ರಬಂಧ ಪ್ರಕರಣ ಫೋರ್ಟೀನ್ತ್ ಆಕ್ಟ್ ಪ್ರಕಾರ ಫಾರ್ಟಿ ಸಿಕ್ಸ್ಟಿ ರೇಷಿಯೋದಲ್ಲಿ ಅವರು ವಿಂಗಡಣೆ ಮಾಡಬೇಕಾಯ್ತು. ಅವರು ಆ ಕೆಲಸ ಮಾಡಲಿಲ್ಲ. ಏಕಾಏಕಿ ಹಂಡ್ರೆಡ್ ಪರ್ಸೆಂಟು ರಿಲೀಸ್ ಮಾಡಿದ್ರು. ಆ ಏಕಾಏಕಿ ಹಂಡ್ರೆಡ್ ಪರ್ಸೆಂಟ್ ರಿಲೀಸ್ ಮಾಡೋಕ್ಕೂ ಮುಂಚೆ ಅವರು ಮೂಡಾ ಪ್ರಾಧಿಕಾರದಲ್ಲಿ ಒಂದು ಸಾಮಾನ್ಯ ಸಭೆ ಅಂತ ನಾವೆಲ್ಲ ಏನು ಗ್ರಾಮಾಂತರ ಪ್ರದೇಶದಲ್ಲಿ ಸಾಮಾನ್ಯ ಸಭೆ ಇಟ್ಕೋತೀವಿ, ಅದೇ ಥರ ಅವರು ಮೂಡಾ ಪ್ರಾಧಿಕಾರದಲ್ಲಿ ಸಾಮಾನ್ಯ ಸಭೆ ಇಟ್ಕೋತಾರೆ. ಆ ಸಾಮಾನ್ಯ ಸಭೆಗೆ ಆ ಮೀಟಿಂಗಿಗೆ ಇದೇ ನಮ್ಮ ಶಾಸಕರು ಕೂಡ ಸದಸ್ಯರಾಗಿದ್ದಾರೆ, ಮತ್ತೆ ಅವ್ರದೇ ಪಕ್ಷದ ಇವರು ಅಧ್ಯಕ್ಷರಾಗಿದ್ದಾರೆ. ಅಲ್ಲೇ ಚರ್ಚೆ ಆಗಿ ಹಂಡ್ರೆಡ್ ಪರ್ಸೆಂಟ್ ಸೈಟನ್ನ ಏಕಾಏಕಿ ರಿಲೀಸ್ ಮಾಡೋಕ್ಕೆ ಅವರು ಅಪ್ರೂವಲ್ ಕೊಟ್ಟಿರ್ತಾರೆ. ಯಾವ ಸಿಕ್ಸ್ಟಿ ಫಾರ್ಟಿ ರೇಸಿಯೋ ಬಿಟ್ಟು ಪಂಚಾಯತ್ ರಾಜ್ ಆಕ್ಟ್ನ ಬಿಟ್ಟು ಕಾನೂನು ಉಲ್ಲಂಘನೆ ಮಾಡಿ ಅವರೇ ಸಿ ಅವರೇ ಅನುಮೋದನೆ ಕೊಟ್ಟಿರ್ತಾರೆ. ಯಾವ ಆಧಾರದ ಮೇಲೆ ಅನುಮೋದನೆ ಕೊಟ್ಟಿದ್ದಾರೆ ಅಂತ ಅನ್ನೋದು ಗೊತ್ತಿಲ್ಲ. ಎಲ್ಲ ಲೂಸ್ ಪೋಲ್ಗಳು ಮೂಡಾ ಪ್ರಾಧಿಕಾರದಲ್ಲಿ ಆಗೋಗೈತೆ. ಆದ್ರೂ ಅವರು ಸ್ಥಳೀಯವಾಗಿ ಗ್ರಾಮ ಪಂಚಾಯತಿನ, ಅದರೊಳಗೂ ನಮ್ಮ ಗೋಪಾಲಪುರ ಗ್ರಾಮ ಪಂಚಾಯತಿ ಲೇಔಟ್ ಆಗಿರೋದು ಅಕ್ರಮವಾಗಿ ಮಾಡವ್ರೆ. ಈಗ ಒಂದು ಪ್ರಕರಣ ಒಂದು ಲೇಔಟು ಅನುಷ್ಠಾನಕ್ಕೆ ಬರಬೇಕು ಅಂದ್ರೆ ಫಸ್ಟ್ ಮೂಡಾ ಪ್ರಾಧಿಕಾರದಿಂದ ತಾನೇ ಆಗಬೇಕು. ಅಲ್ಲಿ ಮೂಡಾ ಪ್ರಾಧಿಕಾರದಿಂದ ವಿಂಗಡಣೆಯಾಗಿ ಅವ್ರು ಅನುಮೋದನೆ ಕೊಟ್ಟ ಮೇಲೆ ಆಮೇಲೆ ಖಾತೆ ವಿಚಾರ ಬಂದಾಗ ಸ್ಥಳೀಯವಾಗಿ ಯಾವ್ದು ಗ್ರಾಮ ಪಂಚಾಯತಿ ಇದೆ, ಸ್ಥಳೀಯ ಗ್ರಾಮ ಪಂಚಾಯತಿದು ಪಾತ್ರ ಇರ್ತದೆ. ಸ್ಥಳೀಯ ಗ್ರಾಮ ಪಂಚಾಯತಿ ಪಾತ್ರ ಏನಪ್ಪಾ ಅಂದ್ರೆ, ನಮ್ಮಲ್ಲಿ ಖಾತೆಗೆ ಬಂದಾಗ ನಾವು ಹೇಳಿದೀವಿ, ಇಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ ಇದೆ, ಅದನ್ನ ಎಲ್ಲ ಸರಿಪಡಿಸೋ ಗಂಟ ಮತ್ತೆ ಸ್ಥಳ ಮಂಜೂರು ಮಾಡೋ ಗಂಟ ಖಾತೆ ಮಾಡಬೇಡಿ ಅಂತ ಅಂದ್ಬಿಟ್ಟು ಪಿ ಡಿ ಒಗೆ ರೆಸಲ್ಯೂಷನ್ ಮಾಡಿ ಹೇಳಿರ್ತೀವಿ. ಆದರೂ ಹಿಂದೆ ಇದ್ದ ಅಮಾನ ಈಗ ಆಲ್ರೆಡಿ ನಮ್ಮಲ್ಲಿ ತನಿಖೆ ನಡೆದು ಪಿ ಡಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಅಮಾನತುಗೊಂಡಿದ್ದಾರೆ. ಅಮಾನತುಗೊಂಡ ಪಿ ಡಿ ಒ ಅವರಷ್ಟಕ್ಕೆ ಅವರೇ ಒಂದು ಡೀಸೆಂಟ್ ನೋಟ್ ಅಂತ ಮೆನ್ಷನ್ ಮಾಡಿ ಡೀಸೆಂಟ್ ನೋಟ್ ಹಾಕ್ತಾರೆ ನಮಗೆ ಗೊತ್ತಿಲ್ದಂಗೆ. ನಾವು ಆ ಡೀಸೆಂಟ್ ನೋಟ್ನ ಏನ್ ಹಾಕಿದ್ರಿ ಅಂತಂತ ಇಲ್ಲ ಇದು ಮಾಡಿರೋದು ತಪ್ಪು ಅಂತಂದಾಗ ನಾವು ಹೇಳಿರೋ ನಾವು ಹೇಳ್ದೇನೆ ಇರುವಂಥ ವರ್ಡನ್ನ ಸೇರಿಸಿ ಮಾಡಿರ್ತಾರೆ, ಅದನ್ನೆಲ್ಲ ಟಿಕ್ ಮಾಡಿ ಎಲ್ಲ ಮಾಡಿರ್ತಾರೆ. ಅವ್ರ ಬಗ್ಗೆ ತನಿಖೆ ಆಗಿ ಅವ್ರ ಬಗ್ಗೆ ತನಿಖೆ ಆಗಿ ಅವ್ರ ಅಮಾನತಾಗಿರ್ತಾರೆ. ಮತ್ತೆ ಪಿ ಟು ಕಾಪಿ ಅಂತ ಪಂಚತಂತ್ರ ಅಂತ ಏನು ಪಂಚಾಯತ್ ರಾಜಲ್ಲಿ ಬರುತ್ತೆ, ಪಂಚತಂತ್ರ ಕಾಪಿನಲ್ಲೂ ಏನು ಅಪ್ಲೋಡ್ ಮಾಡಿರೋದಿಲ್ಲ ಅವರು. ಆಲ್ಮೋಸ್ಟ್ ಆಲು ಏನು ಕೈ ಬರವಣಿಗೆಯಲ್ಲಿ ಏನು ಬರೀಬೇಕು ರೈಟಿಂಗಲ್ಲಿ ಬರ್ಕೊಂಡಿರ್ತಾರೆ, ಪಿ ಟು ಕಾಪಿಲಿ ಏನೂ ಆಗಿರೋದಿಲ್ಲ, ಅವರೆಲ್ಲ ಸಸ್ಪೆಂಡ್ ಆಗಿರ್ತಾರೆ. ಇಷ್ಟೆಲ್ಲ ಬೆಳವಣಿಗೆಗಳು ಮೂಡಾ ಪ್ರಾಧಿಕಾರದಿಂದ ತಪ್ಪಾದ್ಮೇಲೆ ಇದು ಅಲ್ಲದೆ ಇನ್ನೂ ಒಂದು ವಿಚಾರ ಏನಪ್ಪಾ ಅಂತಂದ್ರೆ, ಲಾಸ್ಟ್ ಟೈಮು ಲೋಕಾಯುಕ್ತ ಲೋಕಾಯುಕ್ತದವರು ನಮಗೆ ಲೋಕಾಯುಕ್ತ ಲೋಕಾಯುಕ್ತದವರು ಬಂದಿದ್ದಾಗ ಮಂಡ್ಯಕ್ಕೆ ವೀರಪ್ಪ ಸಾಹೇಬರು ಬಂದಿದ್ದಾಗಲೂ ನಾವು ಈ ವಿಚಾರವಾಗಿ ಅವ್ರ ಹತ್ರ ಚರ್ಚೆ ಮಾಡಿದ್ವು. ಅವಾಗ ಮೂಡಾ ಕಮಿಷನರ್ ಮೇಲೆ ನಾವು ಫೈಟ್ ಮಾಡಿ ನಾವು ರಿಕ್ವೆಷನ್ ಕೊಟ್ಟಿದ್ದೋ, ಈ ಥರ ಆಗೈತೆ ಅಂತ ಅಂದ್ಬಿಟ್ಟು. ಮೂಡಾ ಕಮಿಷನರು ಒಪ್ಕೊಂಡಿದ್ದಾರೆ, ನನ್ನ ಗಮನಕ್ಕೆ ಬಂದಿರಲಿಲ್ಲ, ಅಲ್ಲಿ ಸರ್ಕಾರಿ ಹಳ್ಳ ಐತೆ ಅಂತ ನನ್ನ ಗಮನಕ್ಕೆ ಬಂದಿರಲಿಲ್ಲ, ಇವಾಗ ಬಂದಿದೆ, ಮುಂದಿನ ದಿನಗಳಲ್ಲಿ ನಾನು ಅದನ್ನ ತೆರವು ಮಾಡ್ಸೋಕ್ಕೆ ನಾವು ಪ್ರಯತ್ನ ಪಡ್ತೀವಿ. ಏನೈತೆ ಅದು ಕಾನೂನಾತ್ಮಕವಾಗಿ ನಾವು ಏನಿದೆ ಅಲ್ಲಿ ಹಳ್ಳ ಇದ್ರೆ ಸಾರ್ವಜನಿಕ ರೈ ಹಳ್ಳ ಏನಾರ ಇದ್ರೆ ರೈತರಿಗೆ ಹಳ್ಳ ತೆಗ್ಸಿ ರೈತರಿಗೆ ಅನುವು ಮಾಡ್ಕೊಡ್ತೀವಿ ಅಂತ ಎಲ್ಲ ಹೇಳಿ ಎಲ್ಲ ಹೇಳಿದ್ದಾರೆ. ಮತ್ತೆ ಈ ಖಾತೆಗಳ ವಿಚಾರವಾಗಿ ಅಕ್ರಮ ಖಾತೆಗಳು ನಮ್ಮ ಒಕ್ಕೂರ್ಲ ಅಭಿಪ್ರಾಯ ಏನಪ್ಪ ಮಂಡಳಿದ ಆಡಳಿತ ಮಂಡಳಿದು ಗೋಪಾಲಪುರ ಗ್ರಾಮ ಪಂಚಾಯತಿಲಿ ಅಂದ್ರೆ, ಏನು ಅಮಾನತುಗೊಂಡಿರುವಂಥ ಪಿ ಡಿ ಒ ಅಕ್ರಮ ನೂರ ಮೂವತ್ತೊಂಬತ್ತು ಖಾತೆ ಲೇಔಟಲ್ಲಿ ಏನು ಅಕ್ರಮ ನೂರ ಮೂವತ್ತೊಂಬತ್ತು ಖಾತೆ ಮಾಡಿದರೆ ಆ ನೂರ ಮೂವತ್ತೊಂಬತ್ತು ಖಾತೆಗಳನ್ನ ಬದಿಗಿಟ್ಟು ನಮ್ಮ ಗೋಪಾಲಪುರ ಗ್ರಾಮ ಪಂಚಾಯಿತಿಗೆ ಯಾರೇ ಆಗಲಿ ಲೇಔಟಲ್ಲಿ ಸೈಟ್ ತಗೊಂಡವರು ನಮಗೆ ಸಾರ್ವಜನಿಕರೇ, ಗ್ರಾಮ ಪಂಚಾಯಿತಿಯಲ್ಲಿ ವಾಸ ಆ ಆಡಳಿತದಲ್ಲಿ ವಾಸ ಮಾಡ್ತಾ ಇರೋರು ಗ್ರಾಮ ಸಾರ್ವಜನಿಕರೇ, ನಮ್ಮ ಒರಿಜಿನಾಲಿಟಿ ಇರುವಂಥ ಸಾರ್ವಜನಿಕರು ಏನು ಕಾನೂನಾತ್ಮಕವಾಗಿ ಏನು ಖಾತೆಗಳಿಗೆ ಅರ್ಜಿ ಬಂದಿವೆ ಆ ಖಾತೆಗಳನ್ನ ಆದಷ್ಟು ಬೇಗ ನಮಗೆ ಮಾಡಿಕೊಡಿ ಅಂತ ನಾವು ಮಾನ್ಯ ಸಿ ಇ ಅವ್ರಿಗೆ, ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದೋ. ಅವರು ಏನು ಪಂಚತಂತ್ರದಲ್ಲಿ ಏನೋ ಒಂದು ಆಕ್ಟ್ ಇದೆ, ಫಸ್ಟ್ ಕಮ್ ಫಸ್ಟ್ ಔಟ್ ಅಂತ ಏನೋ ಆಪ್ಷನ್ ಇದೆ, ಅದ್ರ ಪ್ರಕಾರ ನಾವು ಇದನ್ನ ವಿಲೆ ಇಡೋಕ್ಕೂ ಆಗೋದಿಲ್ಲ, ಕ್ಯಾನ್ಸಲ್ ಮಾಡೋಕ್ಕೂ ಆಗೋದಿಲ್ಲ. ನಮಗೆ ಮೇಲ್ಗಡೆ ಸರ್ಕಾರದಿಂದ ಪ್ರಸ್ತಾವನೆ ಕಳಿಸ್ತೀವಿ ಸರ್ಕಾರಕ್ಕೆ, ಅಲ್ಲಿಂದ ನಮಗೆ ಸರ್ಕಾರದಿಂದ ಆದೇಶ ಬಂದ ತಕ್ಷಣ ನಾವು ನಿಮಗೆ ನ್ಯಾಯ ವರ್ಗ ದೊರಕಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದಾದಮೇಲೆ ನೆಕ್ಸ್ಟು ಈಗ ಅಲ್ಲಿಂದ ಆದೇಶ ಏನು ಬರುತ್ತೆ ನಾವು ಕೇಳ್ತಾ ಇರೋದಿಷ್ಟೇ, ಮಾನ್ಯ ಶಾಸಕರು ಕ ನಮ್ಮ ಕ್ಷೇತ್ರದಲ್ಲಿ ಕೆಲಸ ಕಾರ್ಯಗಳು ಮಾಡ್ತಾ ಇದ್ದಾರೆ, ಅವ್ರ ಬಗ್ಗೆ ನಮ್ಗೆ ಒಳ್ಳೆ ಅಭಿಪ್ರಾಯ ಇದೆ, ನಮ್ದು ಅದೆಲ್ಲ ಏನು ತೊಂದರೆ ಏನಿಲ್ಲ. ಈಗ ನಾವು ಕೇಳ್ಕೊತಾ ಇರೋದೇನಪ್ಪ ಅಂದರೆ ಸರ್ಕಾರದಿಂದ ಪ್ರಸ್ತಾವನೆ ಬಂದ ತಕ್ಷಣ ಅತಿ ಜರೂರಾಗಿ ನಮ್ಮ ಕ್ಷೇತ್ರದ ಮಾನ್ಯ ಶಾಸಕರೇ ಆದ ಮಾನ್ಯ ಶಾಸಕರು ನಿಂತು ಅತಿ ಜರೂರಾಗಿ ಅಕ್ರಮ ಖಾತೆಗಳನ್ನ ಹೊರಗಿಟ್ಟು ಸಾರ್ವಜನಿಕರ ಖಾತೆ ಕಾನೂನಾತ್ಮಕವಾಗಿ ಯಾವುದಿದೆ ಅರ್ಜಿಗಳು ಅಂಥ ಅರ್ಜಿಗಳನ್ನ ಖಾತೆ ಮಾಡಿಸ್ಕೊಟ್ಟು ನಮಗೆ ಆದಷ್ಟು ಬೇಗ ಅನುವು ಮಾಡಿಕೊಟ್ರೆ ನಮಗೆ ತುಂಬ ಒಳ್ಳೆಯದು ಅಂತ ಅನ್ನೋದು ನಮ್ಮ ಅಭಿಪ್ರಾಯ. ಮುಂದೆ ನಮ್ಮ ಅಧ್ಯಕ್ಷರು ಮಾತಾಡ್ತಾರೆ.
ಅಕ್ರಮ ಖಾತೆಗಳು ಯಾವ ಯಾವ
ಅಕ್ರಮ ಖಾತೆಗಳು ಅಂದರೆ ಏನು, ಒಂದು ನಮ್ಮ ಪಂಚಾಯತಿ ವ್ಯಾಪ್ತಿನಲ್ಲಿ ಲೇಔಟಲ್ಲಿ ವಜ್ರ ಇನ್ಫ್ರಾಸ್ಟ್ರಕ್ಚರ್ ಅಂತ ಒಂದು ಲೇಔಟ್ ನಿರ್ಮಾಣ ಆಗೈತೆ ಗೋಪಾಲಪುರ ಗ್ರಾಮ ಪಂಚಾಯತಿಯ ಬಾರ್ಡ್ರು. ಅದು ಬಂದು ಮೂರು ಗ್ರಾಮ ಮೂರು ಹಳ್ಳಿ ಗ್ರಾಮ ಹಳ್ಳಿಗಳ ಗ್ರಾಮಸ್ಥರಿಗೂ ಸೇರ್ಕತ್ತದೆ. ಸಾತ್ನೂರು, ಚಿಕ್ಕಮಂಡ್ಯ, ಗೋಪಾಲಪುರ ಗ್ರಾಮಸ್ಥರ ರೈತರುಗಳಿಗೂ ಸೇರ್ಕತ್ತದೆ. ಅಲ್ಲಿ ಏನು ಹಳ್ಳ ಮುಚ್ಚಿ ರಸ್ತೆ ಮಾಡಿದ್ದಾರೆ ಅಂತ ಈಗ ಆಲ್ರೆಡಿ ನಮಗೆ ಚಿಕ್ಕಮಂಡ್ಯ ಗ್ರಾಮಸ್ಥರಿಂದನೂ ಅರ್ಜಿ ಬಂದಿದೆ, ಗೋಪಾಲಪುರ ಗ್ರಾಮಸ್ಥರಿಂದನೂ ಅರ್ಜಿ ಬಂದಿದೆ, ಮತ್ತೆ ಸಾತನೂರು ಗ್ರಾಮಸ್ಥರಿಂದನೂ ಅರ್ಜಿ ಬಂದಿದೆ. ಅಲ್ಲಿ ಹಳ್ಳ ಮುಚ್ಚಿ ಹಳ್ಳ ಮುಚ್ಚಿ ಅರ್ಜಿ ಇದು ಹಳ್ಳ ಮುಚ್ಚಿ ರಸ್ತೆ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ಅದ್ರ ವಿರುದ್ಧ ನಾವು ಹೈಕೋರ್ಟ್ಗೂ ಪ್ರಕರಣ ದಾಖಲು ಮಾಡಿದ್ದೀವಿ. ಹಂಗಾಗಿ ಅದು ಅಲ್ಲಿ ಇರುವಂಥವು ಅಕ್ರಮ ಖಾತೆಗಳು ಅಂತ ನಾನು ಹೇಳಕ್ ಬಯಸ್ತೀನಿ.
ಆ ಇಡೀ ಲೇಔಟಲ್ಲಿ ಲೇಔಟ್ ಆಗೈತಾ?
ಹೌದು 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 ಅದು ಅದೇ ತಪ್ಪು
ಅದು ತಪ್ಪಲ್ವಾ? ಅದು ಅದು ನಿಮ್ಮ ಬೇಜವಾಬ್ದಾರಿ ಅಲ್ವಾ?
ಸರ್.
ಹಾಗಾದ್ರೆ ಇದು ಇದರಲ್ಲಿ ನೀವು ಶಾಮೀಲಾಗಿದ್ದೀರಿ ಅಂತ ಬಂದೇ ಬರುತ್ತೆ.
ಇಲ್ಲ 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 ಪಂ ಇಲ್ಲ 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 ಸ್ನೇ ಇಲ್ಲ ಸ್ನೇಹಿತರೆ, ನಾನು ಹೇಳ್ತಾ ಇರೋದು ಸಾಮಾನ್ಯ ಸಭೆಯಲ್ಲಿ ನಾವು ಚರ್ಚೆ ಮಾಡಿದ್ದೀವಿ, ಈ ಖಾತೆ ಮಾಡಬೇಡಿ, ಸ್ಥಳ ಮಂಜೂರು ಮಾಡಬೇಕು ಅಂತ ರೆಸಲ್ಯೂಷನ್
ಹೆಂಗೆ ಬರುತ್ತೆ? ಹೆಂಗೆ ಹೇಳ್ತೀರಿ?
ಅಲ್ಲ, ಲೇಔಟ್ ಮಾಡಬೇಕಾದ್ರೆ ನೀವು ಪ್ರಿಲಿಮಿನರಿ ಸ್ಟೇಜಲ್ಲಿ ಅವ್ರು ನೋಟಿಸ್ ಮಾಡಿ, ಸ್ಥಳೀಯ ಗ್ರಾಮ ಪಂಚಾಯತಿ ಕೂಡ ಒಂದು ಸರ್ಕಾರ ಅಲ್ವಾ, ನೋಟಿಸ್ ಮಾಡಿ ನೀವು ಯಾವ ಥರದ ಅಕ್ರಮ ಲೇಔಟ್ ಮಾಡಬಾರ್ದು, ಅಪ್ರೂವಲ್ ತಗೊಳ್ಳದೆ ಮಾಡ್ಲಿಕ್ಕೆ ಬರಲ್ಲ ಅವರೆಲ್ಲೂ ಕೂಡ.
ಬರ್ಕೊಂಡಿದ್ದೀವಿ. ಹೌದು ಹೌದು.
ಸೊ ಆ ಹಂತದಲ್ಲಿ ಯಾಕೆ ತಡೆಯಿಲ್ಲ ನೀವು? ಪೂರಾ ಲೇಔಟ್ ಆಗೋ ತನಕ ಯಾಕೆ ಸುಮ್ಮನಿದ್ರಿ?
ಪಂಚಾಯತಿನೇ ಅನುಮೋದನೆ ಕೊಟ್ಟಿಲ್ಲ ಅದಕ್ಕೆ.
ಇಲ್ಲ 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 ಪಂಚಾಯತಿ ಅನುಮೋದನೆ ಕೊಟ್ಟಿಲ್ಲ, ನಾವೆಲ್ಲೂ ಹೇಳಿಲ್ಲ ಅನುಮೋದನೆ ಮಾಡಿಲ್ಲ ನಾವು.
ಅಲ್ಲ, ಅದೇ ಹೇಳಲ್ಲ, ಹಳ್ಳ ಸುತ್ತಲೇ ಮಾಡ್ತೀರಿ ಅಂತ.
ಹಳ್ಳ ಮುಚ್ಚಿ ಆಗೋಗಿದೆ, ಲೇಔಟ್ ಫಾರ್ಮೇಶನ್ ಆಗೋಗಿದೆ, ಲೈಟ್ ಕಂಬ, ರೋಡು, ರಸ್ತೆ ಎಲ್ಲ ಮಾಡಿದ್ದಾರೆ.
ರಸ್ತೆ ಮಾಡಿಲ್ವಲ್ಲ ಸರ್?
ರಸ್ತೆ
ಅ- ಅ- ಅಲ್ಲ ಆಯ್ತಾ?
ಸರ್ ಒಂದು ನಿಮಿಷ, ವಾಟರ್ ಟ್ಯಾಂಕ್ ಮಾಡಿಲ್ಲ ಬಿಡಿ ಸರ್.
ಹೊರಟಂಗ್ ಬಿಡಿ ಈಗ.
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಸರ್. ಈಗ ಸಂಬಂಧಪಟ್ಟಂಗೆ ಚಿಕ್ಕಮಂಡ್ಯ ಗ್ರಾಮಸ್ಥರು ದೂರು ಕೊಡ್ತಾರೆ. ಇದಕ್ಕೆ ಎಲ್ಲಿ ಒನ್ ನೈಂಟಿ ಬಾರ್ ಇಪ್ಪತ್ನಾಲ್ಕು ಓ ಸಿ ಇದರಲ್ಲಿ ಕೇಸ್ ಹಾಕ್ತಾರೆ. ಯಾವುದ್ರಲ್ಲಿ? ನಮ್ಮ ಸಿವಿಲ್ ಕೋರ್ಟಲ್ಲಿ. ಅದು ಹೋದಾಗ ಮೂಡಾಗೆ ಅವರು ರಿಕ್ವೆಷನ್ ಕೊಡ್ತಾರೆ, ಗ್ರಾಮ ಪಂಚಾಯತಿ ಕೊಡ್ತಾರೆ. ನಾವು ಇದೆಲ್ಲ ಮನಗೊಂಡು ಹಳ್ಳ ಅಂತ ಗೊತ್ತಾದ ತಕ್ಷಣ ನಾವೇನ್ ಮಾಡ್ತಾರೆ, ಲೇಔಟ್ ಸ್ಟಾಪ್ ಮಾಡ್ತೀವಿ. ಇದೆಲ್ಲ ಆಯ್ತಾ, ಇದೆಲ್ಲ ಬರ್ಲಿ, ಕೋರ್ಟಿಂದ ಇದಾದ್ಮೇಲೆ ಮಾಡೋದ ಅಂತ ನಾವು ಸ್ಟಾಪ್ ಮಾಡ್ತೀವಿ. ಮೂಡದವ್ರು ಏನ್ ಮಾಡ್ಬೇಕು, ಏಕಾಏಕಿ ಹಂಡ್ರೆಡ್ ಪರ್ಸೆಂಟ್ ಹೆಂಗ್ ಸರ್ ರಿಲೀಸ್ ಮಾಡ್ತಾರೆ ಮೂಡದವರು?
ಈಗ ಪಂಚಾಯತಿಯಿಂದ ನಿರಾಕ್ಷೇಪಣಾ ಪತ್ರ ಕೊಡದೇನೆ, ಈ ಲೇಔಟ್ಗೆ ಪಂಚಾಯತಿಯಿಂದ ಎನ್ ಒ ಸಿ ಕೊಡದೇನೆ ಮೂಡ ಅಪ್ರೂವಲ್ ಮಾಡಕ್ ಸಾಧ್ಯ ಇದೆಯಾ?
ಇದೆಲ್ಲ ಅವ್ರಿಗೂ ಕೊಟ್ಟವ್ರೆ. ಹೇಳಿ ಸರ್. ಪಂಚಾಯತಿಯಿಂದ
ಪಂಚಾಯತಿಯಿಂದ ಎನ್ ಒ ಸಿ ಕೊಡದೇನೆ ಮೂಡ ಅಪ್ರೂವಲ್ ಮಾಡಕ್ ಸಾಧ್ಯ ಇದೆಯಾ?
ಸರ್ ಇಲ್ಲಿ ಹೇಳ್ ಹೇಳ್ತಾ ಇಲ್ವ ನಾನು, ಇದೆಲ್ಲ ಆದ್ಮೇಲೆ ಕೊಟ್ಟಿರೋದು,
ಯಾವ್ದೆಲ್ಲ ಆದ್ಮೇಲೆ
ಇವ್ರು ಕೊಟ್ಟಿರೋದು, ಯಾರು ಮೂಡದವರು
ಅಲ್ಲಲ್ಲ, ನಿಮಗೆ ಮೂಡಾದ್ರೂ ಅಪ್ರೂವಲ್ ಮಾಡಕ್ಕಿಂತ ಮೊದಲು ಪಂಚಾಯತಿಯಿಂದ ಎನ್ ಒ ಸಿ ತಗೊಂಡಿಲ್ವಾ?
ನಿಮ್ ಗಮನಕ್ಕೆ ಬಂದಿಲ್ವಾ?
ನಿರಪಕ್ಷಣ ಪತ್ರ ಅವರು ಎಂತಕ್ಕೆ ತಗೊಂಡಿದ್ದಾರೆ ಸರ್ ಹೋಗ್ಲಿ?
ಅಲ್ಲ ಸರ್, ನಾನು ಹೇಳ್ತಾ ಇರೋದು
ಈಗ ಲೇಔಟ್ ಫಾರ್ಮೇಶನ್ ಆಯ್ತು, ಮೂಡ ಸಬ್ಮಿಷನ್ ಆಯ್ತಲ್ಲ, ಮೂಡಾದ್ರೂ ಅಪ್ರೂವಲ್ ಮಾಡಕ್ಕಿಂತ ಮೊದಲು ಪಂಚಾಯತಿಯಿಂದ ಎನ್ ಒ ಸಿ ಕೊಟ್ಟಿಲ್ವಾ?
ಸರ್, ಈಗ ಮೂಡಾದಿಂದ ಹಂಡ್ರೆಡ್ ಪರ್ಸೆಂಟು ಹೆಂಗ್ ಸರ್ ಮಾಡ್ತಾರೆ?
ಸರ್, ಇವ್ರು
ಇಲ್ಲ ರೀ, ಬೇಡ
ಇರಿ ಒಂದ್ ನಿಮಿಷ, ಒಂದ್
ಕೇಳದ್ ಸರ್
ಬಿಡಿ,
ನಿಮಿಷ ಸರ್, ಒಂದ್ ನಿಮಿಷ.
ಒಂದೇ ಮಾಡ್ಕೊಬೇಡ, ಇವ್ರು ಕೇಳಕ್ಕೆ ಕರೆಕ್ಟ್ ಅರ್ಥ ಮಾಡ್ಕೊಂಡು ಹೇಳಿ ಸರ್.
ಇಲ್ಲ ಸರ್, ಬೇಡ ವಿಚಾರಕ್ಕೆ ನಾವು ಕೇಳ್ತಿರೋದು ನಾವು
ಇದು ವಿಷಯ ಪ್ರಸ್ತಾಪ ಆಗಿರಲ್ಲ, ಹಳ್ಳ ಅನ್ನೋದು ನಮಗೂ ಗೊತ್ತಿಲ್ಲ
ಅಲ್ಲ ರೀ, ಲೇಔಟ್ ಆಗ್ಬೇಕಾದ್ರೆ ಈಗ ನಿಮ್ಮಿಂದ ಎನ್ ಒ ಸಿ ಸಬ್ಮಿಷನ್ ಆಗ್ಬೇಕು ಮೂಡಾಗಲ್ವಾ?
ಸರ್. ಹೇಳ್ತಾ ಇಲ್ವಾ, ಈಗ ನಮಗೂ ಗೊತ್ತಿಲ್ಲ ಅದು ಇದು ಹಳ್ಳ ಐತೆ ಅನ್ನೋದು ಪ್ರಸ್ತಾಪ ಆಗಿಲ್ಲ.
ಹಳ್ಳದ್ ಬಿಡಿ ಸರ್, ಹಳ್ಳದ್ ಕತೆ ಬಿಡಿ ಸರ್, ಹಳ್ಳದ್ ಕತೆ ಬಿಡಿ.
ನೀವು ಆರಕ್ಕೆ ಉತ್ತರಗಳು ಇವು ಬಿಡಿ.
ಬಿಡಿ.
ಕೇಳ್ಕಳಿ, ಅವ್ರು
ಹೇಳಿ ಸರ್.
ಹಳ್ಳ ಇದೆ ಅಂತ ಗೊತ್ತಿಲ್ಲ ಅಂತ ಅನ್ನೋದು ಅವೆಲ್ಲ ಆರ್ಕೆ ಉತ್ತರಗಳು.
ಕೇಳ್ತಾ ಇರೋದು ಲೇಔಟ್ ಮಾಡ್ಲಿಕ್ಕೆ ನಿರಾಕ್ಷೇಪಣಾ
ಕಾನೂನು ಕಾನೂನು ಪ್ರಕಾರದಲ್ಲಿ ಮಾಡಿ ಅಂತ ನಾವು ಅನುಮತಿ ಕೊಟ್ಟಿದ್ದೀವಿ.
ಅಲ್ಲ, ಕಾನೂನು ಅಂದ್ರೆ ಯಾವುದು? ಲಂಗ್ ಸ್ಪೇಸ್ ಬಿಡೋದು, ಸಿ ಎಸ್ ಸೈಟ್ ಬಿಡೋದು, ರಸ್ತೆ ಮಾಡೋದು.
ಯಾವ್ದು?
ಹಳ್ಳ ಮುಚ್ಚಿರೋದು ಇದಲ್ವಾ ಸರ್ ಇದು?
ಇಲ್ಲ ರೀ, ನೀವು ಬರೀ ಒಂದ್ ಪಾಯಿಂಟ್ ಅಷ್ಟೇ ಫೋಕಸ್ ಮಾಡಿ ಹಳ್ಳದ ಬಗ್ಗೆ ಹೇಳ್ತಾ ಇದ್ದೆ. ಒಂದು ಲೇಔಟ್ ಮಾಡ್ತಾರೆ ಅಂತ ಹೇಳಿದಾಗ ನಾಗರಿಕ ಸೌಲಭ್ಯಗಳು ಸಿ ಎಸ್ ಸೈಟ್ ಇರ್ತವೆ, ರಸ್ತೆ ಇರ್ತವೆ, ಲಂಗ್ ಸ್ಪೇಸ್ ಇರುತ್ತೆ. ಇದೆಲ್ಲ ನಿಮ್ಗೆ ಪ್ಲಾನ್ ಅಪ್ರೂವಲ್ ಕೊಡ್ತಾರೆ ನಿಮ್ಗೆ ಪ್ಲಾನ್. ಒಂದ್ ನಿಮಿಷ ಮಾತಲ್ಲ
ಸರ್ ಸರ್ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಸರ್. ರಸ್ತೆ ಬಿಟ್ಟವ್ರೆ, ಆ ಮುಖ್ಯ ರಸ್ತೆ ಐತಲ್ಲ, ಆ ಮುಖ್ಯ ರಸ್ತೆ ಹಳ್ಳ ಮುಚ್ಚಿರೋದು ನಮ್ ಗಮನಕ್ಕೆ ಬಂದಿದೆ ಆಮೇಲೆ ಸರ್.
ಅಲ್ಲ ರೀ, ನೀವು ಹೋಗಿ ಬಂದು ಹಳ್ಳಕ್ಕೆ ಹೋಗ್ತಾ ಇದೀರಿ ಹೊರತು ನೀರು ಬಿಡ್ತಿಲ್ಲ.
ಅದೇ.
ನೀವು ನಿಮ್ಗೆ ಹೇಳ್ತಿರೋದು ಪ್ಲಾನ್ ಸಬ್ಮಿಷನ್ ಆದಾಗ ನೀವು ನಾನ್ ಪ್ರಕಾರ ಅವರು ಲಂಗ್ ಸ್ಪೇಸ್ ಬಿಟ್ಟಿದಾರಾ, ರಸ್ತೆ ಬಿಟ್ಟಿದಾರ ನೋಡಿದ್ರ?
ಹೇಳಿ ಸರ್.
ನೀವು ಅಪ್ರೂವಲ್ ಮಾಡ್ಬೇಕಾಗ್ಲೇ ನೋಡ್ಬೇಕಿತ್ತಲ್ವಾ? ಎಷ್ಟು ಸೈಟ್ ಅವರು ಬಳಕೆಯುಕ್ತ ನಿವೇಶನ ಮಾಡಿದ್ದಾರೆ, ಎಷ್ಟು ನಾಗರಿಕ ಸೌಲಭ್ಯ ಬಿಟ್ಟಿದ್ದಾರೆ ನೋಡಿದ್ರೆ ನೀವು?
ಸರ್ ಇಲ್ಲಿ ನಾವು ಪ್ಲಾನ್ ಅಪ್ರೂವಲ್ ಆಗೋಕ್ಕಿಂತ ಮುಂಚೆ ಮಾಡೋರಲ್ಲ ಸರ್ ಅದನ್ನ.
ಅಲ್ಲ ರೀ, ನಿಮ್ ಸಬ್ಮಿಷನ್ ಆಯ್ತಲ್ರಿ ನಿಮ್ಗೆ
ಓ ಅಪ್ಪ, ನೀವು ನೀವು ಅವ್ರಿಗೆ ಕೇಳ್ತಾ ಇರೋದು ಅರ್ಥ ಮಾಡ್ಕೊಳ್ಳಿ. ಹಳ್ಳ ಬಿಟ್ಬಿಡಿ. ಈಗ ಆಸ್ಪತ್ರೆ, ಉದ್ಯಾನವನ, ಶಾಲೆ ಅಂದ್ಬಿಟ್ಟು ಸಿ ಎ ಸೈಟ್ಗಳನ್ನೇ ಮಾಡಿರ್ತಾರೆ.
ಅಂಗನವಾಡಿ ಮತ್ತೊಂದು ಮತ್ತೊಂದು
ಸರ್ ಆ ವಿಚಾರಕ್ಕೆ ಸರ್ ಇಲ್ಲ ಗೊತ್ತಾಯ್ತು, ನೀವು ಹೇಳ್ತಾ ಇರೋದು ಅರ್ಥ ಆಯ್ತು.
ಅಲ್ಲಿ ಒಂದು ಲೇಔಟ್ ಅಲ್ಲಿ ಅವೆಲ್ಲ ಇರ್ಬೇಕು.
ಆ ವಿಚಾರಕ್ಕೆ ಸಿ ಎ ಸೈಟ್ ವಿಚಾರಕ್ಕೆ ನಾವು ಸಭೆಯಲ್ಲಿ ಚರ್ಚೆ ಮಾಡಿದಾಗ ಸಿ ಎ ಸೈಟ್ ವಿಚಾರಕ್ಕೆ ಹಿಂದೆ ಇದ್ದ ಅಮಾನತುಗೊಂಡ ಪಿ ಡಿ ಒ ಏನಂತಂದ್ರು, ಸಿ ಎ ಸೈಟ್ ಮೂಡಾದರೂ ನಿಮಗೆ ಕೊಡಕ್ ಬರೋದಿಲ್ಲ, ಪ್ರಾವಿಷನ್ ಇಲ್ಲ ಪಂಚಾಯತಿಗೆ ಅಂತ ಲೆಟರ್ ಬಂದಿದೆ ಅಂತಂದ್ರು.
ಅದು ಬಂತು ಕೇಳಿ.
ಒಂದ್ ನಿಮಿಷ ಸರ್, ಆ ವಿಚಾರವಾಗಿ ನಾವು ಪುನಃ ಚರ್ಚೆ ಮಾಡಿ ಸಭೆಯಲ್ಲಿ ಇನ್ನೂ ಒಂದ್ಸಲ ರಿಕ್ವೆಷನ್ ಕೊಡಿ ಪಂಚಾಯತಿಯಿಂದ ಸಭೆಯಲ್ಲಿ ಹಿಂಗ್ ಚರ್ಚೆ ಮಾಡಿದ್ದಾರೆ. ಯಾವುದೇ ಒಂದು ಲೇಔಟ್ ನಿರ್ಮಾಣ ಆಗಬೇಕು ಅಂತಂದ್ರೆ ಪರ್ಟಿಕ್ಯುಲರ್ ಆಗಿ ಆ ಏರಿಯಾ ಏನಿರ್ತದೆ ಅಲ್ಲಿ ಅಂಗನವಾಡಿನೋ ಶಾಲೆನೋ ಇಲ್ಲ ಮತ್ತೊಂದು ಸರ್ಕಾರಿ ಕಚೇರಿಗಳನ್ನ ಏನಾರು ಒಂದು ಸ್ಥಾಪನೆ ಮಾಡಬೇಕು ಅಂದ್ರೆ ಆ ಲೇಔಟ್ ಅಲ್ಲಿ ಒಂದಷ್ಟು ಸಿ ಎ ಸೈಟ್ಗಳು ಅಂತ ಕೊಡಬೇಕು. ಈಗ ಗ್ರಾಮಾಂತರ ಪ್ರದೇಶದಲ್ಲಿ ಲೇಔಟ್ ನಿರ್ಮಾಣ ಆಗಿರೋದ್ರಿಂದ ಅದು ಸಿ ಎ ಸೈಟ್ಗಳು ಗ್ರಾಮಾಂತರ ಪಂಚಾಯತಿ, ಸ್ಥಳೀಯ ಪಂಚಾಯತಿ ಯಾವ್ದು ಇರ್ತದೆ ಅದಕ್ಕೆ ಹ್ಯಾಂಡ್ ಓವರ್ ಮಾಡ್ಕೋಬೇಕಾಯ್ತದೆ. ನಗರ ವ್ಯಾಪ್ತಿನಲ್ಲಿ ನಾವೇನಾರ ಲೇಔಟ್ ನಿರ್ಮಾಣ ಮಾಡಿದ್ರೆ ನಗರ ಮೂಡಾದ್ರೂ ಅದನ್ನ ಸಿ ಎ ಸೈಟ್ನ ಹ್ಯಾಂಡ್ ಓವರ್ ಮಾಡ್ಕೊತಾರೆ.
ಆಮೇಲೆ ಹೇಳ್ಬೇಡ್ರಿ.
ಹ್ಯಾಂಡ್ ಓವರ್ ನೆಕ್ಸ್ಟ್ ಅದು, ಹ್ಯಾಂಡ್ ಓವರ್ ನೆಕ್ಸ್ಟ್.
ಬೇರೆ ಈಗ ನೀವ್ ಹೇಳಿದ್ರ.
ಹೌದು
ಅಂದ್ರೆ ನೀವು ಕೂಡ ಭಾಗಿ ಅಂದ್ರೆ ಐತಲ್ಲ
ಕಾನೂನಾತ್ಮಕ ಮಾಡಿ ಅಂತ ಕಾನೂನು ಬಾಹಿರವಾಗಿ ಮಾಡಿ ಅಂತ ಕೊಟ್ಟಿಲ್ಲ ನಾವು.
ಅಲ್ಲ, ನೀವೀಗ ಅವರು ಸಬ್ಮಿಷನ್ ಮಾಡಿದಾಗ ಎನ್ ಒ ಸಿ ಕೊಡ್ಬೇಕಾದ್ರೆ ನೀವು ನಾಮ್ ಪ್ರಕಾರ ಆಗಿದೆ ಇಲ್ವಾ ಅಂತ ನೀವು ಕ್ರಾಸ್ ಚೆಕ್ ಮಾಡ್ಕೊಂಡು ಆಮೇಲೆ ತಾನೇ ಎನ್ ಒ ಸಿ ಕೊಡ್ಬೇಕು.
ಸರ್ ಇಲ್ಲ, ಕಾನೂನು ಪ್ರಕಾರ ಮಾಡಿ ಅಂತ ನಾವು ನಿರಾಪೇಕ್ಷಣಾ ಪತ್ರ ಕೊಟ್ಟಾದ್ಮೇಲೆ ಅವರು ಅದನ್ನ ಅಪ್ಲೋಡ್ ಮಾಡಾದ್ಮೇಲೆ ನೆಕ್ಸ್ಟ್
ನೀವು ಅಬ್ಜೆಕ್ಷನ್ ಹಾಕ್ಬೇಕಾಗಿತ್ತು.
ಆ level
ಅದಕ್ಕೆ ಸರ್
ಅಬ್ಜೆಕ್ಷನ್ ಹಾಕ್ಬೇಕಾಗಿತ್ತು.
ಸರ್ ಇಮಿಡಿಯೇಟ್ ಅಬ್ಜೆಕ್ಷನ್ ಹಾಕ್ತಾರೆ ನಾವು ಖಾತೆ ಮಾಡಬೇಡಿ
ಸರ್, ಒಂದ್ ನಿಮಿಷ.
ನೀವು ನಿರಾಕ್ಷೇಪಣಾ ಪತ್ರ ಕೊಟ್ಟಾದ್ಮೇಲೆ ಅಬ್ಜೆಕ್ಷನ್ ಹಾಕ್ರೆ ಏನ್ರಿ ಪ್ರಯೋಜನ?
ಅಂತ ಅಂದ್ಬಿಟ್ಟು.
ಎನ್ ಒ ಸಿ ಯಾಕೆ ಕೊಡ್ಬೇಕು ನೀವು?
ಸರ್, ಸ್ಟಾಪ್ ಮಾಡ್ಬೋದಾ ಸರ್? ಈ ಮೂಡದವ್ರು ಯಾರು?
ಮೇಲೆ ಆ ವಿಚಾರದಲ್ಲಿ ನಿಮ್ಗೆ ಆಕ್ಷೇಪಣೆ ಇದ್ಮೇಲೆ ಎನ್ ಒ ಸಿ ಹೆಂಗ್ ಕೊಡ್ತೀರಿ?
ಸರ್, ಒಂದ್ ನಿಮಿಷ, ಒಂದ್ ನಿಮಿಷ.
ಸರ್ ಆಕ್ಷೇಪಣೆ ನಮ್ದು ನಿರಾಪೇಕ್ಷಣಾ ಪತ್ರ ಕೊಡೋದು
ಸರ್, ಯಾರು ಸರ್ ನಾವು ತಪ್ಪಿಸ್ತಾರೆ ಅಂತ ಹೇಳಿ ಸರ್. ಇಲ್ಲ, ಅವರೇ ಕೊಟ್ಟವಲ್ಲ ಸರ್ ಇಲ್ಲಿ.
ಅಲ್ಲಲ್ಲ
ಸರ್, ಒಂದ್ ನಿಮಿಷ, ನಾವು ಕಾನೂನಾತ್ಮಕವಾಗಿ ಮಾಡಿ ಅಂತ ಹೇಳಿದ್ವಿ, ಕಾನೂನು ಬಾಹಿರವಾಗಿ ಮಾಡಿ ಅಂತ ಹೇಳಿ ಹೇಳಿಲ್ಲ.
ಅಲ್ಲಲ್ಲ, ಕಾನೂನಾತ್ಮಕವಾಗಿ ಮಾಡಿ, ಕಾನೂನು ಬಾಹಿರವಾಗಿ ಮಾಡಿ ಅಂತ ನಾವೇನ್ ಹೇಳಿಲ್ಲ.
ಯಾರು ಹೇಳಲ್ಲ ರೀ.
ಕಾನೂನು ಬಾಹಿರವಾಗಿ ಸರ್, ಮೂಡದವ್ರು ಮಾಡಿರೋದು ಸರ್ ಅದು.
ಈಗ ನೀವು ಎನ್ ಒ ಸಿ ಕೊಡ್ಬೇಕಾದ್ರೆ
ಸರ್ ಸ್ಥಳಕ್ಕೆ ಪಿ ಡಿ
ಸರ್, ಲೇಔಟ್ ಬಿಡಿ, ಲೇಔಟ್ ಒಳಗೆ ಅವ್ನ ರಸ್ತೆ ಅವ್ನ ಏನಾರು ಮಾಡ್ಕೊಂಡು ಲೇಔಟ್ ಬಿಡಿ ಸರ್.
ಅಲ್ಲ, ಮುಖ್ಯ ರಸ್ತೆ.
ಅವ್ರ ಏನೇ ಕೊಟ್ಬಿಟ್ಟಿರುವ ಮೇನ್ ರೋಡ್ ಹೆಂಗ್ ಮುಚ್ಚಿ ಮಾಡ್ಕೊಂಡ್ಬಿಡ್ತಾರೆ ಸರ್.
ಇಲ್ಲ ರೀ, ಅದು ತಪ್ಪೇ.
ರೋಡ್ ಕೇಳ್ತಾ ಇರೋದು ಸರ್.
ಸರ್, ಸರ್ಕಾರಿ ಮತ್ತೆ
ಈಗ ಅವ್ರು ಹಳ್ಳ ಮುಚ್ಚಿರೋದು ತಪ್ಪೇ.
ಸರ್, ಆಗ ಗೊತ್ತಿಲ್ಲ, ಆಮೇಲೆ ಗೊತ್ತಾಗಿದ್ದು ನಮ್ಗೆ.
ನೀವೇನ್ ಮಾಡ್ತಾ ಇದ್ದೀರಿ ಅವಾಗ?
ಸರ್, ಸಾರ್ವಜನಿಕರು ಕೊಟ್ಟಾಗ ಗೊತ್ತಾಗಿದ್ದು.
ಮುಚ್ಚಾದ
ಸಾರ್ವಜನಿಕರಿಂದ ದೂರು ಬಂದಿದೆ. ಮತ್ತೆ ನಾವ್ ಅಲ್ಲಿ ಹೋಗಿ ನೋಡಿದಾಗ ನಮ್ಗೆ ನಮ್ಗೆ ಕಂಡಾಗಕ್ಕೆ ನಾವೇನ್ ಮಾಡಿದ್ವಿ, ಒಂದ್ ಕಮಿಟಿಲಿ ಬೋರ್ಡ್ ಮೀಟಿಂಗ್ ಅಲ್ಲಿ ನಾವೇನ್ ತೀರ್ಮಾನ ಮಾಡಿದ್ವಿ, ಇದನ್ನ ಸ್ಥಳ ಪರಿಶೀಲನೆ ಮಾಡೋವರೆಗೂ ಏನು ಮಾಡಬಾರ್ದು ಅಂತ ನಾವು ಪೆಂಡಿಂಗ್ ಇಟ್ವಿ ಮೇಡಮ್ ಅವ್ರಿಗೆ.
ಮುಚ್ಚಾದ್ಮೇಲೆ
ಯಾಕೆ ಏನು ಆಗಿರ್ಲಿಲ್ಲ, ಖಾತೆಗಳು ಆಗಿರ್ಲಿಲ್ಲ ಸರ್. ಒಂದ್ ನಿಮಿಷ ಸರ್, ಖಾತೆಗಳು ಆಗಿರ್ಲಿಲ್ಲ, ಒಂದು ಆಗಿರ್ಲಿಲ್ಲ.
ಮೇಡಮ್ ಅವ್ರೆ.
ನಾವು ಅವಾಗ
ಆಯ್ತು, ಗೊತ್ತಾಯ್ತು, ನೀವು ಹೇಳಿದ್ದೆಲ್ಲ ಅರ್ಥ ಆಯ್ತು. ಈಗ ಸುಧಾ, ಈಗ ನೀವು ಆ ಕಾನೂನು ಮಾತಾಡ್ಬೇಕು ಅಂದಾಗ ಸುಧಾ ಸಿದ್ದೇಗೌಡರು ಮಗನಿಗೆ ಆ, ಹಣಕಾಸು ಯೋಜನೆಗಳಲ್ಲಿ ಕಾಮಗಾರಿ ನಡೆಸೋಕ್ಕೆ ಹೆಂಗ್ ಅನುಮತಿ ಕೊಟ್ರಿ ನೀವು?
ಸರ್ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಸುಧಾ ಸುಧಾ ಸಿದ್ದೇಗೌಡರು ಮಗ ಅಂತಂದ್ರೆ ಅವರು ಕಾಮಗಾರಿ ಮಾಡ್ತಾರೆ. ನಮ್ಮ ಪಂಚಾಯತಿಲಿ ಭಾನುಪ್ರಕಾಶ್ ಅವ್ರು ಸುಧಾ ಮಾಜಿ ಅಧ್ಯಕ್ಷರ ಮಗ ಯಾವುದೇ ಕಾಮಗಾರಿಗಳು ಮಾಡ್ತಾ ಇಲ್ಲ. ಲಾಸ್ಟ್ ಟೈಮು ಸರ್, ಅದೇ ಅದನ್ನ ಅಲ್ಲಿಗೆ ಬರ್ತಾ ಇದ್ದೀನಿ ಸರ್, ಅಲ್ಲಿಗೆ ಬರ್ತಾ ಇದ್ದೀನಿ ಸರ್.
ಮಾಡಿ ಬಿಲ್ ತಗೊಂಡಿದ್ದಾರೆ.
ಲಾಸ್ಟ್ ಟೈಮು ಕಳೆದ ಕರೋನಾ ಟೈಮಲ್ಲಿ ಏನಿತ್ತು, ಆವಾಗ ಕ್ರಿಟಿಕಲ್ ಕಂಡೀಷನ್ ಇತ್ತು, ಕುಡಿಯುವ ನೀರಿನ ಸಮಸ್ಯೆ ಇತ್ತು. ಅವ್ರು ಮಾಡಿರೋ ಬಿಲ್ಗಳೆಲ್ಲ ನೋಡಿ, ಕುಡಿ ನೀರಿನ ಸಮಸ್ಯೆ ಮತ್ತೆ ನಾ- ಸ್ವಚ್ಛತೆ ಮತ್ತು ನೈರ್ಮಲ್ಯತೆ ಬಗ್ಗೆ ಮಾತ್ರ ಅವ್ರು ಕಾಮಗಾರಿ ಮಾಡಿರೋದು. ಅದು ಕಡಿಮೆ ಅಮೌಂಟ್ ಆಗಿರೋದ್ರಿಂದ ಯಾವುದೇ ಕಾಂಟ್ರಾಕ್ಟರ್ ಮುಂದಕ್ಕೆ ಬರಲಿಲ್ಲ ಮಾಡಿದ್ರು.
ರಸ್ತೆ ಚರಂಡಿನೂ ಮಾಡಿದ್ದಾರೆ.
ಅದು ಅದಕ್ಕೂ ಅದು ಸರ್, ಅದಕ್ಕೂ ನಾವು ಸರ್ಕಾರಕ್ಕೆ ಆರ್ ಸಿ
ಅದನ್ನೇ ಸರ್ ನಾನು
ಅದು ಕೊಡಂಗಿಲ್ವಲ್ಲ.
ಕೊಡ್ತೀವಿ. ಅದು ಸರ್, ಅದು ಸಂಬಂಧಪಟ್ಟಂಗೆ ಏನ್ ಕೊಡ್ಬೇಕು ನಾವು ಕೊಡ್ತೀವಿ ಅದನ್ನ.
ಸರ್ ಈಗ ಆಲ್ರೆಡಿ ಅದ್ರ ಬಗ್ಗೆ ತನಿಖೆ ನಡೀತಾ ಅದ್ರ ಬಗ್ಗೆ ತನಿಖೆ ನಡೀತಾ ಐತೆ.
ಅರ್ಥ ಆಯ್ತಾ
ಅದ್ರ ಬಗ್ಗೆ
ತನಿಖೆ ಬರ್ಲಿ ಅದು.
ಅದು ತನಿಖೆ ನಡೀತೈತೆ ಅಂದ್ರೆ ಇದು ಕೋರ್ಟಲ್ಲಿ ಐತಲ್ವಾ?
ಕೊಡೋದು ಕಾನೂನು ಪಂಚಾಯತ್
ಇದು
ಯಾವ್ದು?
ನಿಯಮದಡಿ ಕಾನೂನು ಇದೆಯಾ?
ಹೌದು, ಅದಕ್ಕೋಸ್ಕರ ಸ್ಟಾಪ್ ಮಾಡಿ ಕೋರ್ಟಿಂದ ಬರೋ ತನಕ ಅಂತ ಹೇಳ್ತಾ ಇರೋದು.
ನಿಮ್ಗೆ ಅಲ್ಲ, ಹಳ್ಳ ಮುಚ್ಚಿದ್ದು ತಪ್ಪೆ, ಅದ್ರ ಪ್ರಶ್ನೆ ಇರ್ತಕ್ಕಂಥ ಏನಂದ್ರೆ, ಒಂದು ಪ್ಲಾನ್ ಅಪ್ಲೋಡ್ ಮಾಡಿ ಎನ್ ಒ ಸಿ ಕೊಡ್ಬೇಕಾದ್ರೆ ಗ್ರಾಮ ಪಂಚಾಯತಿ ಅವರು ಅವರು ನಾಲ್ಕು ಪ್ರಕಾರ ಲೇಔಟ್ ಮಾಡಿದಾರ ಇಲ್ವಾ ಅಂತ ಚೆಕ್ ಮಾಡಿ ಆಮೇಲೆ ಎನ್ ಒ ಸಿ ಶಿಫಾರಸ್ ಮಾಡಿ.
ತಪ್ಪೇ ಅಲ್ವಾ ಸರ್? ಸರ್, ಈ ಮುಖ್ಯ ರಸ್ತೆ ಹಳ್ಳ ಅನ್ನೋದು ಯಾರಿಗೆ ಸರ್ ಗೊತ್ತು?
ನಿಮ್ಗೆ ತಲೆಗೆ ಹೋಗ್ತಿರೋ ವಿಚಾರ ಏನ್ ಗೊತ್ತಾ ಇದು? ಹಳ್ಳದ ಬಗ್ಗೆ ನಮ್ಮ ಸಮ್ಮತಿ ಇದೆ, ನೀವು ಕರೆಕ್ಟ್ ಇದೆ.
ಪಂಚಾಯತಿನಲ್ಲಿ
ಸ್ಥಳೀಯ
ಈಗ ಅಲ್ಲ ಮುಚ್ಚಿದ
ನೀವು ಸುಮ್ಮನೆ ಅವಾಗ ಸಾರ್ವಜನಿಕರಿಗೆ ಗೊತ್ತಿರೋದು ಅಲ್ಲ ಅಂತ.
ನೀವು ನೋಡ್ದೇನೆ ಕಾನೂನಾತ್ಮಕ ಮಾಡಿ ಅಂತ ಎನ್ ಒ ಸಿ ಕೊಟ್ಬಿಟ್ರೆ
ಕಾನೂನಾತ್ಮಕ ಮಾಡೋರು ಯಾರು ಸರ್? ಇವರಲ್ಲ ಸರ್ ಮಾಡ್ಬೇಕಾದದ್ದು, ಮೂಡಾದವ್ರು ಕೊಡ್ಬೇಕಲ್ವ ಸರ್?
ನೆಕ್ಸ್ಟ್ ಲೆವೆಲ್ ಅದು. ನೀವು ಅಬ್ಜೆಕ್ಷನ್ ಒಂದೇ
ಸರ್, ಸರ್,
ಅಲ್ಲೇ ಅಬ್ಜೆಕ್ಷನ್ ಹಾಕ್ಬೋದಿತ್ತಲ್ಲ.
ಇಲ್ಲಿ ಅದಕ್ಕೆ ಅಲ್ವಾ ಸರ್ ಮೀಟಿಂಗ್ ಮಾಡಿದ್ರೆ ಮೀಟಿಂಗ್ ಅಲ್ಲಿ ಮಾಡಬೇಡಿ, ಇದು ಅಕ್ರಮ ಆಗೈತೆ ಅಂತ ಅದಕ್ಕೆ ಸರ್ ಸ್ಟಾಪ್ ಮಾಡಿರೋದು.
ಕೊಟ್ಟಾದ್ಮೇಲೆ ಮಾಡಿರೋ
ಸರ್. ಆಮೇಲೆ ಸ್ಟಾಪ್ ಮಾಡ್ಬೋದು, ಇಲ್ಲ ಹಾಕೋಲ್ಲ.
ಆಮೇಲೆ ಅಂದ್ರೆ ಆಸ್ತಿ ಎಷ್ಟು ತಗೊಂಡ್ರೆ ಅಷ್ಟಕ್ಕೆ ಮಾಡೋ ಮಾಡಿ ಅಂತ ಕೊಟ್ಟಿರ್ತಾರೆ ಸರ್. ಆಮೇಲೆ ಏನಾಗುತ್ತೆ, ಆಮೇಲೆ ಇರುವ ಹಳ್ಳನ ಮುಚ್ಕೊಬಿಟ್ಟು ಪಬ್ಲಿಕ್ ತೊಂದರೆ ಕೊಟ್ರಾಗ್ಬಿಡ್ತದ ಸರ್.
ರೀ, ನೀವು ಹಿಂಗೆ ಹೇಳ್ತೀರಲ್ವಾ, ಸಾತನೂರವ್ರು ಚಿಕ್ಕಮಂಡಿದವ್ರಿಗೆ ಹಳ್ಳ ಅಂತ ಗೊತ್ತಿರೋದು, ಗೋಪಾಲ್ಪುರದವ್ರ ಪಂಚಾಯತ್ ಗೊತ್ತಿಲ್ಲ ಅಂತ ಏನ್ರಿ
ಹೇಳಿ. ಸರ್, ನಮ್ ಗೋಪಾಲ್ಪುರ ಸರ್ ಊರು ಪಕ್ಕ ಇಲ್ಲ ಸರ್, ಅದನ್ನೇ ಯಾವಾಗ ಕೈಕೊಂಡಿರಲ್ಲ, ದೂರ ಇದೆ ಸಾತೂರಿಗೆ near sir.
ಅದನ್ನೇ ಹೇಳಿರೋದು.
ಟೂ ಹಂಡ್ರೆಡ್ ಮೀಟರ್ ಆಗಿದೆ ಸರ್ ಅಲ್ಲಿ, ಹಂಡ್ರೆಡ್ ಮೀಟರ್ ಫಿಫ್ಟಿ ಮೀಟರ್.
ಇದು ನೀವು ಜವಾಬ್ದಾರಿಗಳನ್ನ ಮುಚ್ಕೊತೀರಿ.
ಐವತ್ತು ಮೀಟರ್ ನೂರು ಮೀಟರ್ ಆಗಿದೆ ಅಲ್ಲ, ಅವ್ರು ನೋಡಿ ಹೇಳಿ
ಸರ್, ಹಳ್ಳ ಅಲ್ಲ, ವಾಟರ್ ಟ್ಯಾಂಕ್ ಆಗಿ ಮೂಲಭೂತ ಸೌಕರ್ಯ ಕೊರತೆ ಐತೆ.
ವಾಟರ್ ಟ್ಯಾಂಕ್.
ಮತ್ತೆ ಸಿಕ್ಸ್ಟಿ ಫಾರ್ಟಿ ರೇಷನ್ ಮಾಡ್ಬೇಕು ಮೂಡಾದವರು.
ಮತ್ತೆ ಅದನ್ನ ಯಾಕೆ ನೀವು ಹಂಗೆಲ್ಲ ಇದ್ಮೇಲೆ ಹೇಳ್ತಾರೆ ನೀವು?
ಅದಕ್ಕೆ ಸರ್ ಸ್ಟಾಪ್ ಮಾಡಿರೋದು ನಾವು.
ಅಲ್ಲ, ಸಿಕ್ಸ್ಟಿ ಫಾರ್ಟಿ ರೇಷಿಯೋ ಮಾಡ್ಬೇಕು ಅಂತ ಗೊತ್ತಿದ್ಮೇಲೆ how to give N O C ಹೆಂಗ್ ಕೊಡ್ರಿ?
Sir, N O C first ಕೊಟ್ಟಿರ್ತೀವಿ, ಕಾನೂನು ಮಾಡಿ ಅಂತ ಕೊಟ್ಟಿರ್ತೀವಿ, ಆಮೇಲೆ ನಾವು ಮಾಡಿಲ್ಲ ಸರ್.
ಅದೆಲ್ಲ ನೋಡಿ plan
sir, sir, ಒಂದ್ ನಿಮಿಷ ಒಂದ್ ನಿಮಿಷ ಸರ್. ಸರ್, ಇದು ಇಲ್ಲಿ ನೋಡಿ, ಮೂಲಭೂತ ಸೌಕರ್ಯ ಆದ್ಮೇಲೆ ಇದು ಕೊಡೋದು. ಯಾವ್ದನ್ನ ಮೂಡಾದವ್ರು ಅಪ್ರೂವಲ್ ಮಾಡ್ತಾರೆ, ತಗೊಳ್ಬೇಕಾರೆ ಮೂಡಾದವ್ರು ಅಪ್ರೂವಲ್ ಮಾಡ್ತಾರೆ. ಮೂಡ ಅಪ್ರೂವಲ್ ಆದ್ಮೇಲೆ ಗ್ರಾಮ ಪಂಚಾಯತ್ ಮೀಟಿಂಗ್ ಅಲ್ಲಿ ಇಟ್ಟು ನಿರ್ಣಯ ಮಾಡಿ ಖಾತೆ ಮಾಡೋದು. ನಾವು ಆ ಹಂತದಲ್ಲಿ ತಡೆದಿದ್ದೀವಿ.
ಪ್ಲಾನ್ ಅದನ್ನ ಲೇಔಟ್ ಮಾಡ್ಬೇಕಾ ಬೇಡವಾ ಅನ್ನೋ ಫಸ್ಟ್ ಯಾರ್ದು ಬರುತ್ತೆ?
ಸರ್, ಕಾನೂನಾತ್ಮಕವಾಗಿ ಅವರ ಜಾಗದಲ್ಲಿ ರಸ್ತೆ ಬಿಟ್ಟು ನೀವು ಲೇಔಟ್ ಮಾಡಿ ಅಂತ ನಾವು ಕೊಟ್ಟಿದ್ದೇವೆ.
ಲೇಔಟ್ ಮಾಡ್ಬೇಕಾ
ಮಾಡ್ಕೊಳಕ್ ಕೊಟ್ಟಿದ್ದೀವಿ.
ಇವ್ರು ಹಳ್ಳ ಮುಚ್ಚಿ ರಸ್ತೆ ಮಾಡ್ಕೊಳ್ಳಿ ನಾವು ಎಲ್ಲಿ ಹೇಳಿಲ್ಲ.
ಅವ್ರ ಜಮೀನಲ್ಲಿ
ಡೆವಲಪರ್ಸ್ ಮಾಡಿರೋ ಕೆಲಸ ಇದು.
ಅಲ್ಲ, ಪ್ಲಾನ್ ಕೊಟ್ಟಿರ್ಲೋ ನಿಮ್ಗೆ? ಎನ್ ಒ ಸಿ ಕೊಡೋಕ್ಕಿಂತ ಪ್ಲಾನ್ ನೋಡ್ಬಿಡ್ತಾನೆ ಕೊಡ್ಬೇಕು. ಪ್ಲಾನ್ ಕೊಟ್ಟಿದ್ರೆ ನಿಮ್ಗೆ?
ಅದ್ರ ಪ್ರಕಾರ ಮಾಡಿ ಅಂತ ಹೇಳಿದ್ವಲ್ಲ ಸರ್,
ಅದ್ರ ಪ್ರಕಾರ ಮಾಡಿರಲ್ಲ
ಮಿತಿಮೀರಿ ಮಾಡಿದ್ದಾರೆ ಅವರು.
ಸರ್, ಅದ್ರ ಪ್ರಕಾರ ಮಾಡಿಲ್ವಲ್ಲ ಅವರು.
ಮಿತಿಮೀರಿ ಮಾಡಿದ್ದಾರೆ.
ಸರ್, ಇನ್ನೊಂದು ಸರ್, ಒಂದು ಲೇಔಟ್ ಅಲ್ಲಿ ಪ್ಲಾನ್ ಪ್ರಕಾರ ಮಾಡಿ ಅಂತ ಹೇಳಿರ್ತಾರೆ ಅಲ್ವಾ, ನೀವು ಹೇಳ್ತಾ ಇದೀರಲ್ವಾ?
ಮಿತಿಮೀರಿ ಮಾಡಿದ್ದಾರೆ.
ಆಲ್ಮೋಸ್ಟ್ ಆಲ್ ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ ನೋಡಿ ಸರ್, ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಗ್ರಾಮ ಸ್ಥಳೀಯವಾಗಿ ಗ್ರಾಮ ಪ್ರ- ಗ್ರಾಮೀಣ ಪ್ರದೇಶದಲ್ಲಿ ಎಲ್ಲಾ ಪರ್ಸನ್ಗಳು, ಎಲ್ಲಾ ಜನಪ್ರತಿನಿಧಿಗಳು ಎಜುಕೇಟೆಡ್ಗಳು ಇರೋದಿಲ್ಲ. ಪ್ಲಾನ್ ನೋಡುವಂತ ಎಜುಕೇಟೆಡ್ಗಳು ಯಾರು ಇರೋದಿಲ್ಲ.
ಅಧಿಕಾರಿಗಳು ಮಾಡ್ಬೇಕಲ್ಲ.
ತುಂಬಾ ರೇರು. ಆ ಕೆಲಸ ಯಾರ್ದಿರ್ತದೆ? ಅಧಿಕಾರಿಗಳಿರ್ತದೆ. ಇಲ್ಲ ಟೆಕ್ನಿಕಲ್ ಟೀಮ್ ಸಪೋರ್ಟ್ ತಗೋಬೇಕು ಅವರು. ಎಲ್ಲ ಜನಪ್ರತಿನಿಧಿಗಳು ಪ್ಲಾನ್ ನೋಡಿ ಜನಪ್ರತಿನಿಧಿಗಳಿಗೆ ಒಂದು ಲೇಔಟ್ ಪ್ಲಾನು ಒಬ್ಬ ಜ- ಗ್ರಾಮ ಪಂಚಾಯತಿ ಸದಸ್ಯನಿಗೆ ಗೊತ್ತಾಯ್ತದೆ, ಅದ್ರ ಬಗ್ಗೆ ಪೂರ್ತಿ ಕೂಲಂಕುಷ ತಿಳಿದಾನೆ ಅಂತ ಅನ್ನೋದು ಏನಾರು ಇದ್ರೆ ಅಲ್ಲಿಗೆ ನಮ್ಮ ರಾಜ್ಯ ಸುಭಿಕ್ಷವಾಗಿ ಏನೋ ಏನೇನೋ ಆಗೋದು. ಅಲ್ಲ, ನಾನು ಜಸ್ಟ್ ಜನರಲ್ ಆಗಿ ಹೇಳ್ತಾ ಇರೋದು ಅಷ್ಟೇನೆ, ಸಿಂಪಲ್ ಆಗಿ ನಾನು ಹೇಳ್ತಾ ಇರೋದು. ನೀವ್ ಯಾಕೆ ಹೇಳಿಲ್ಲ? ಅಲ್ಲ, ಪ್ಲಾನ್ ನೋಡ್ಲಿಲ್ವಾ ಅಂದ್ರಲ್ಲ.
ಸ್ಥಳೀಯ ನೋಡಿ, ಎನ್ ಒ ಸಿ ಕೊಡೋದು ಎಲ್ಲ.
ವಿಶೇಷವಾಗಿ ನಾನು ಅಲ್ಲಿ ಹೋಗಿ ನೋಡಿದಾಗಲೇ ನನಗೆಲ್ಲ ಕುಂದು ಕೊರತೆ ಗೊತ್ತಾಗಿ ನಾನು
ಈಗ ಬೇರೆ ಖಾತೆಗಳನ್ನ ಮಾಡ್ತಾ ಇಲ್ಲ.
ರಿಸಲ್ವ್ ಮಾಡ್ಸಿದ್ದೀನಿ.
ಒಂದ್ ನಿಮಿಷ, ಬೇರೆ ಖಾತೆಗಳನ್ನ ಮಾಡ್ತಾ ಇಲ್ಲ. ಈ ಲೇಔಟ್ ಅಲ್ಲದೆ
ಸರ್, ಈಗ ನಮ್ಮ ಗ್ರಾಮದಲ್ಲಿ ಈಗ ಒಂದು ಲೇಔಟ್ ಒಂದು ಲೇಔಟ್ ನಿರ್ಮಾಣ ಆಗೈತಲ್ಲ, ಏನು Vajra infrastructure private limited layout ಅಂತ ಏನು ನಿರ್ಮಾಣ ಆಯಿತು, ಆ ನಿರ್ಮಾಣ ಆ ಲೇಔಟ್ ನಿರ್ಮಾಣಗೊಂಡ ನಂತರ ಬಂದಂತ ವ್ಯಕ್ತಿ ಆರ್ ಟಿ ಕಾರ್ಯಕರ್ತರು ರವೀಂದ್ರ ಅಂತನ್ನೋರು. ಈ ರವೀಂದ್ರ ಅಂತನ್ನೋರು ಏನಪ್ಪಾ ಅಂತಂದ್ರೆ ರಿಕ್ವೆಷನ್ ಕೊಡ್ತಾರೆ ಪಂಚಾಯತಿಗೆ. ಒಬ್ಬ ಆರ್ ಟಿ ಕಾರ್ಯಕರ್ತ ಥ್ರೂಔಟ್ ಇಂಡಿಯಾದಲ್ಲಿ ಎಲ್ಲಿ ಬೇಕಾದ್ರೂ ಯಾವ ಥರ ರಿಕ್ವೆಷನ್ ಬೇಕಾದ್ರೂ ಕೊಡ್ಬೋದು. ನಾವು ಈ ನೀವೇನು ಕೊಟ್ರಿ ಅಂತ ನಮ್ಗೆ ಕೇಳೋಕ್ಕೆ ರೈಟ್ಸ್ ಇಲ್ಲ, ಅದು ನಮ್ಗೆ ಗೊತ್ತೈತೆ. ಆ ರಿಕ್ವೆಷನ್ ಕೊಟ್ಟಾದ್ಮೇಲೆ ತನಿಖೆ ಟೈಮಲ್ಲಿ ಏನು ರಿಕ್ವೆಷನ್ ಕೊಟ್ಟಿರ್ತಾರೆ ಆ ಆಧಾರದ ಮೇಲೆ ತನಿಖೆ ಟೈಮಲ್ಲಿ ಯಾರು ಮೇಲಧಿಕಾರಿಗಳು ಯಾರು ಬಂದಿರ್ತಾರೆ, ಅದಕ್ಕೆ ಏನು ಟೆಕ್ನಿಕಲ್ ಟೀಮ್ ಬಂದಿರ್ತಾರೆ, ಅವ್ರಿಗೆ ಸಪೋರ್ಟಿವ್ ಮಾಡಬೇಕಾಗಿರೋದು ಅರ್ಜಿದಾರನ ಕೆಲಸನ ಅಲ್ವ? ಒಂದ್ಸಲ ರಿಕ್ವೆಷನ್ ಕೊಡ್ಬೋದು, ನನಗೇನೋ ಒಂದು ಕಾರಣ, ನನ್ಗೆ ಹುಷಾರಿಲ್ಲ, ಹೆಲ್ತ್ ಇಶ್ಯೂನ ಏನೋ ಒಂದು ಪರ್ಸನಲ್ ಪ್ರಾಬ್ಲಮ್ ಏನೋ ಹೇಳ್ಕೋಬೋದು, ಎರಡು ಸಲ ಹೇಳ್ಕೋಬೋದು. ಪ್ರತಿದಿನ ಡೈಲಿ ತಿಂಗಳಲ್ಲಿ ನಾವು ಸಾಮಾನ್ಯ ಸಭೆಗಿಟ್ರೆ ಅವರೇ ಐದು ರಿಕ್ವೆಷನ್ಗಳು ಬರ್ತವೆ. ಆ ಐದು ರಿಕ್ವೆಷನ್ಗಳು ಅವ್ರು ಪ್ರತಿ ತಿಂಗಳು ಒಂದು ಆಫ್ಟರ್ ಒಂದು ಮಂತ್ ಆಯ್ತು ಅನ್ನೋದು ಅವ್ರದ್ದೇ ಐದು ಅರ್ಜಿ ಇರ್ತದೆ.
ಈಗ ಮೀಟಿಂಗ್ ಆದ ನಂತರ
ಮತ್ತೆ ನಮ್ಮ ಪಂಚಾಯತಿ ವ್ಯಾಪ್ತಿನಲ್ಲಿ ಅದೇನಕ್ಕೆ ನಮ್ಮ ಒಂದು ಸ- ಗ್ರಾಮ ಪಂಚಾಯತಿ ಒಂದೇ ಅಷ್ಟೊಂದು ಬಿಂಬಿತವಾಗಿದೆ ಅವ್ರಿಗೆ.
ಈ ಮೂಡದಿಂದ ಪ್ಲಾನ್ ಬಂದು ಮೀಟಿಂಗ್ ಬಂದು
ಅಲ್ಲ, ಆರ್ ಟಿ ಕಾರ್ಯಕರ್ತರು ಅವ್ರೆಲ್ಲಾರು ಮಾಡ್ಲಿ, ನಾನು ಮೊದಲೇ ಕ್ವಶನ್ ಹೇಳ್ಬಿಟ್ಟಿದ್ದೀನಿ, ಅವ್ರಿಗೆ ರೈಟ್ಸ್ ಐತೆ, ಅವ್ರೆಲ್ಲಾರು ಮಾಡ್ಲಿ. ನಮ್ದೊಂದೇ ಪರ್ಟಿಕ್ಯುಲರ್ ಪಂಚಾಯತಿ ಯಾಕೆ ಕಟ್ಟತ್ತಾರೆ ಅಂತ ನಾನು ಹೇಳೋದಿಲ್ಲ. ಅವರು ನಮ್ಮ ಮಂಡ್ಯ ಜಿಲ್ಲೆ ಎಲ್ಲ ಕರ್ನಾಟಕದಲ್ಲಿ ಯಾವ ಪಂಚಾಯತಿಗಾರ ಹೋಗ್ಲಿ, ಅವ್ರಿಗೆ ಕೇಳೋ ರೈಟ್ಸ್ ಐತೆ, ಕೇಳಲಿ. ಅವರು ಕೇಳೋ ರೈಟ್ಸ್ನ ಹೆಂಗೆ ಉಪಯೋಗಿಸ್ಕೊಂಡ್ರು ಅದಕ್ಕೆ ಉತ್ತರ ಕೊಡುವಂತ ವಿವೇಚನೆನೂ ಅವರಲ್ಲಿ ಇರ್ಬೇಕಲ್ವಾ, ಬರ್ಬೇಕಲ್ವಾ? ಆ ತನಿಖೆಗೆ ಅವರು ಸಹಕರಿಸ್ಬೇಕಲ್ವಾ ಪಾಪ ಅಧಿಕಾರಿಗಳು.
ಏನ್ ತನಿಖೆ ಏನ್ ತನಿಖೆ ಮಾಡೋದು?
ಸರ್, ಈಗ ಉದಾಹರಣೆಗೆ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಏನೋ ಕೆಲವೊಂದು ಕಾಮಗಾರಿಗಳಿಗೆ ಬಿಲ್ ತಕೊಂಡ್ಬಿಟ್ಟಿದ್ದಾರೆ, ಮಾ- ಮಾಜಿ ಅಧ್ಯಕ್ಷರ ಮಗ ಅಂತ ಅಂತ ಅಂದ್ಬಿಟ್ಟು ಅವ್ರ ಮೇಲೆ ಆರೋಪ ಮಾಡಿದ್ರು.
ಆಮೇಲೆ ಕಳಪೆ ಕಾಮಗಾರಿ ಅಂತ ಆರೋಪ ಮಾಡ್ತಾರೆ, ಕಳಪೆ ಕಾಮಗಾರಿ
ಆ- ಅವ್ರ ಮೇಲೆ ಅವ್ರ ಮೇಲೆ ಆರೋಪ ಮಾಡಿದ್ರು. ಆ ಆರೋಪಕ್ಕೆ
ಅದೆಲ್ಲ ಸಾರ್ವಜನಿಕರು
ಅಂತ ಆರೋಪ ಮಾಡ್ತಾರೆ.
ಆ ಆರೋಪಕ್ಕೆ ತಕ್ಕಂತೆ ಅವರು ಈ ಮಾನ್ಯ ಇ ಅವರು ಇದ್ರು, ಇ ಓ ಮೇಡಮ್ ಅವ್ರು ಏನ್ ಮಾಡಿದ್ರು, ಅವರು ತನಿಖೆಗೆ ಒಳಪಡಿಸಿದ್ರು.
ಅದಕ್ಕೆ ಸಾರ್ವಜನಿಕರು ಅದಕ್ಕೆ.
ತನಿಖೆಗೆ ಒಳಪಡಿಸಂತ ಟೈಮ್ ಸಮಯದಲ್ಲಿ ಆ ತನಿಖಾಧಿಕಾರಿಗಳು ಇವ್ರಿಗೂ ನೋಟಿಸ್ ಜಾರಿ ಮಾಡಿದ್ದಾರೆ, ಅವ್ರಿಗೂ ನೋಟಿಸ್ ಜಾರಿ ಮಾಡಿದ್ದಾರೆ, ಅರ್ಜಿದಾರರಿಗೆ ಮತ್ತೆ ಎದುರುದಾರರಿಗೆ ಇಬ್ಬರಿಗೂ ನೋಟಿಸ್ ಜಾರಿ ಮಾಡಿದ್ದಾರೆ. ಅರ್ಜಿದಾರ ಅಲ್ಲಿ ಯಾವುದೇ ಇದಕ್ಕೂ ರಿಕ್ವೆಷನ್ ಮಾತ್ರ ಕೊಡಿದ್ದು ಅರ್ಜಿದಾರ ಅವನು ಅರ್ಜಿದಾರ ತನಿಖೆಗೆ ಯಾವುದೇ ರೀತಿಯೂ ಸಹಕರಿಸ್ತಾ ಇಲ್ಲ, ಬಂದೂ ಇಲ್ಲ, ಏನೂ ಇಲ್ಲ, ಅಲ್ಲಿಗೆ ಬರ್ತಾ ಇಲ್ಲ. ಅದಾದ್ಮೇಲೆ ಗ್ರಾಮಸ್ಥರು ಏನ್ ಮಾಡ್ತಾರೆ, ಅರ್ಜಿದಾರನ ಕರ್ಕೊಬಂದು ನೀವು ತನಿಖೆ ಮಾಡಿ, ನಮ್ಮಲ್ಲಿ ನಮ್ಮ ಗ್ರಾಮದಲ್ಲಿ ತನಿಖೆ.
ಅರ್ಜಿದಾರ ಹೆಂಗ್ ಬರ್ತಾರೆ?
ಅರ್ಜಿ ಹೆಂಗ್ ಬರಕ್ ಸಾಧ್ಯ? ನೀವು ಗಲಾಟೆ ಮಾಡ್ತೀರಿ.
ಅರ್ಜಿದಾರ ಹೆಂಗ್?